ರಾಜ್ಯದ ಕೊಪ್ಪಳ, ವಿಜಯನಗರ, ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆ ಸೇರಿದಂತೆ 3 ರಾಜ್ಯಗಳ ಲಕ್ಷಾಂತರ ಜನರಿಗೆ ಕುಡಿಯುವ ನೀರು ಮತ್ತು ಕೃಷಿಗೆ ಆಧಾರವಾಗಿರತಕ್ಕಂಥ ತುಂಗಭದ್ರಾ ಜಲಾಶಯ ಸುರಕ್ಷಿತವಾಗಿದೆಯಾ ಅನ್ನುವಂಥ ಪ್ರಶ್ನೆ ಇದೀಗ ಉದ್ಭವವಾಗಿರುವಂಥದ್ದು. ಯಾಕಂತಂದರೆ ತುಂಗಭದ್ರಾ ಜಲಾಶಯದ 19ನೇ ಗೇಟ್ ಕಳೆದ ರಾತ್ರಿ ಕೊಚ್ಕೊಂಡು ಹೋಗಿರುವಂಥದ್ದು. ಇದೀಗ ನಾವು ತುಂಗಭದ್ರಾ ಜಲಾಶಯದ ಮೇಲ್ಭಾಗದಲ್ಲಿ ಇರುವಂಥದ್ದು. 1949ರಲ್ಲಿ ಆರಂಭವಾದಂಥ ತುಂಗಭದ್ರಾ ಜಲಾಶಯದ ನಿರ್ಮಾಣದ ಕೆಲಸ 1953ರಲ್ಲಿ ಮುಗಿದಿರುವಂಥದ್ದು. ಕಲ್ಲು ಮತ್ತು ಸುಣ್ಣದ ಕಲ್ಲಿನಿಂದ ಈ ಒಂದು ಜಲಾಶಯವನ್ನು ನಿರ್ಮಾಣ ಮಾಡಿರುವಂಥದ್ದು. ಅಂದರೆ ಈ ಜಲಾಶಯದ ನಿರ್ಮಾಣಕ್ಕೆ ಎಲ್ಲಿಯೂ ಕೂಡ ಸಿಮೆಂಟಿನ ಬಳಕೆಯನ್ನು ಮಾಡದೆ ಕೇವಲ ಸುಣ್ಣದ ಕಲ್ಲು ಮತ್ತು ಕಲ್ಲಿನಿಂದಲೇ ಒಂದು ಜಲಾಶಯವನ್ನು ನಿರ್ಮಾಣ ಮಾಡಿರುವಂಥದ್ದು. ಆದರೆ ಇಂಥ ಒಂದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ಸುರಕ್ಷಿತವಾಗಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಉದ್ಭವವಾಗಿರುವಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತಂದರೆ ಕಳೆದ ರಾತ್ರಿ ಏನೋ 19ನೇ ಕ್ರಸ್ಟ್ ಗೇಟನ್ನು ಕೊಚ್ಚಿಕೊಂಡು ಹೋಗಿದೆ. ಕೊಚ್ಚಿಕೊಂಡು ಹೋದ ನಂತರ ಈ ಸುರಕ್ಷತೆಯ ಬಗ್ಗೆ ಅನೇಕ ಪ್ರಶ್ನೆಗಳು ಕೂಡ ಎದುರಾಗಿರುವಂಥದ್ದು. ನಾವು ಇದೀಗ ಡ್ಯಾಮ್ನಲ್ಲಿ ಅನೇಕ ಕಡೆ ಕ್ರ್ಯಾಕ್ಗಳು ಕೂಡ ಬಿಟ್ಟಿರುವುದನ್ನು ನಾವು ಗಮನಿಸಬಹುದಾಗಿದೆ. ಡ್ಯಾಮಿನ ಸಿಬ್ಬಂದಿ ಹೇಳ್ತಾ ಇರೋದು ಅಂತಂದರೆ ಡ್ಯಾಮಿನ ಸುರಕ್ಷತೆಗೆ ಬೇಕಾದಂಥ ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಬೇಸಿಗೆ ಸಮಯದಲ್ಲಿ ನಾವು ಅನೇಕ ಕ್ರಮಗಳನ್ನು ಅಂದರೆ ಕೈಗೊಳ್ಳುವುದರ ಮುಖಾಂತರ ಡ್ಯಾಮನ್ನು ದುರಸ್ತಿ ಮಾಡಿದೇವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದರೆ ಇಡೀ ಎಲ್ಲ ಡ್ಯಾಮಿನ ಬಹುತೇಕ ಭಾಗದಲ್ಲಿ ಅಲ್ಲಲ್ಲಿ ಕ್ರ್ಯಾಕ್ಗಳು ಇರೋದನ್ನು ಕಾಣ್ತಾ ಇದ್ದೇವೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಈ ಕ್ರಸ್ಟ್ ಗೇಟ್ಗಳು ಇರುವಂಥ ಸ್ಥಳಗಳಲ್ಲಿ ಅನೇಕ ಕಡೆ ಕ್ರ್ಯಾಕ್ ಇರುವಂಥದ್ದು ಇದು ಜನರ ಆತಂಕವನ್ನು ಹೆಚ್ಚಿಸ್ತಾ ಇರುವಂಥದ್ದು. ಯಾಕಂತಂದರೆ ತುಂಗಭದ್ರಾ ಜಲಾಶಯ ತುಂಬಿದರೆ ಕರ್ನಾಟಕದ 4 ಜಿಲ್ಲೆಯ ಜನರಿಗೆ ಕುಡಿಯುವ ನೀರು ಮತ್ತು ಕೃಷಿಗೆ ಅನುಕೂಲ ಆಗ್ತದೆ. ಈಗಾಗಲೇ ಒಂದು ಕ್ರಸ್ಟ್ ಗೇಟ್ ಸಂಪೂರ್ಣವಾಗಿ ಮುರಿದು ಹೋದ ಪರಿಣಾಮವಾಗಿ ಬಹುತೇಕ ಡ್ಯಾಮ್ ಇದೀಗ ಖಾಲಿಯಾಗುವ ಹಂತಕ್ಕೆ ಬಂದಿರುವಂಥದ್ದು. ಉಳಿದ ಡ್ಯಾಮ್ನ ಬಹುತೇಕ ಗೇಟ್ಗಳನ್ನು ಕೂಡ ಸುರಕ್ಷಿತವಾಗಿ ಇಟ್ಕೊಳ್ಬೇಕಂತ ಒಂದು ಕೆಲಸ ಇದೀಗ ಆಗಬೇಕಾಗಿರುವಂಥದ್ದು. ಆದರೆ ಬಹುತೇಕ ಕಡೆ ಕ್ರ್ಯಾಕ್ ಬಿಟ್ಟಿರೋದು ಅನೇಕರ ಅಸಮಾಧಾನಕ್ಕೆ ಕೂಡ ಅಂದರೆ ಕಾರಣವಾಗಿರುವಂಥದ್ದು. ಡ್ಯಾಮಿನ ಅಧಿಕಾರಿಗಳು ಎಲ್ಲ ಒಂದು ಕಡೆ ಡ್ಯಾಮಿನ ಸುರಕ್ಷತೆ ಬಗ್ಗೆ ಸರಿಯಾದ ಕ್ರಮಗಳನ್ನ ಕೈಗೊಳ್ತಾ ಇಲ್ವಾ ಅನ್ನೋದೊಂದು ಪ್ರಶ್ನೆಯನ್ನ ಜನರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿ ವರ್ಷ ಡ್ಯಾಮ್ನ ದುರಸ್ತಿಗೋಸ್ಕರನೇ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಲಾಗ್ತದೆ. ಆದರೆ ಆ ಹಣವನ್ನ ಸರಿಯಾದ ರೀತಿಯಲ್ಲಿ ಖರ್ಚು ಮಾಡೋದು ಮತ್ತು ಸರಿಯಾದ ಗುಣಮಟ್ಟದ ಕಾಮಗಾರಿಗಳನ್ನ ಮಾಡ್ತಾ ಇಲ್ಲ ಅನ್ನೋದೊಂದು ಪ್ರಶ್ನೆ ಇದೀಗ ಎದುರಾಗಿರುವಂಥದ್ದು. ನಾವು ಒಂದು ಕಡೆ ಈಗಾಗಲೇ ಕ್ರ್ಯಾಕ್ಗಳನ್ನ ನೋಡಿದ್ರೆ ಮತ್ತೊಂದು ಭಾಗದಲ್ಲಿ ನೋಡಿದರೂ ಕೂಡ ಅನೇಕ ಕಡೆ ಕ್ರ್ಯಾಕ್ಗಳು ಇರುವುದನ್ನು ನಾವು ಗಮನಿಸಬಹುದಾಗಿದೆ. ಒಂದು ಕಡೆ ಕ್ರಸ್ಟ್ ಗೇಟ್ ಇದ್ರೆ ಕ್ರಸ್ಟ್ ಗೇಟ್ಗೆ ಹೊಂದಿಕೊಂಡಂಥ ಅಂದರೆ ಅನೇಕ ಬೇರೆ ಬೇರೆ ಕಟ್ಟಡದ ಬೇರೆ ಬೇರೆ ಭಾಗಗಳಲ್ಲಿ ಕೂಡ ಅನೇಕ ಕಡೆ ಕ್ರ್ಯಾಕ್ಗಳು ಇರುವಂಥದ್ದು. ನಾವು ಕ್ರಸ್ಟ್ ಗೇಟ್ನ ಬಳಿಯೇ ಅನೇಕ ತೋರಿಸೋದಾದ್ರೆ ಸಾಕಷ್ಟು ಕಡೆ ಕ್ರ್ಯಾಕ್ಗಳು ಬಿಟ್ಟಿರುವಂಥದ್ದು. ಒಂದು ಕ್ರಸ್ಟ್ ಗೇಟ್ ಸರಿಸುಮಾರು 45ರಿಂದ 48 ಟನ್ ಭಾರ ಇರ್ತದೆ. ಹೀಗಾಗಿ ಅದರ ಸುತ್ತಮುತ್ತಲಿನ ಪ್ರದೇಶ ಕೂಡ ಸಾಕಷ್ಟೊಂದು ಗಟ್ಟಿಮುಟ್ಟಾಗಿರ್ಬೇಕಾಗುತ್ತೆ. ಆದರೆ ಡ್ಯಾಮಿನ ಸಿಬ್ಬಂದಿ ಈ ಸುರಕ್ಷತೆಗೋಸ್ಕರ ಹೆಚ್ಚಿನ ಕ್ರಮಗಳನ್ನು ಕೈಗೊಳ್ತಾ ಇಲ್ವಾ ಅಥವಾ ಸರಿಯಾದ ಮತ್ತು ಗುಣಮಟ್ಟದಿಂದ ದುರಸ್ತಿ ಕಾರ್ಯವನ್ನ ಮಾಡ್ತಾ ಇಲ್ಲ ಅನ್ನೋದೊಂದು ಪ್ರಶ್ನೆ ಇದೀಗ ಅನೇಕರಿಗೆ ಕಾಡ್ತಾ ಇರುವಂಥದ್ದು. ಈಗಾಗಲೇ ಬಿಜೆಪಿ ನಾಯಕರು ಮತ್ತು ಅನೇಕ ರೈತಪರ ಹೋರಾಟಗಾರರು ಇದಕ್ಕೊಂದು ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಡ್ಯಾಮಿನ ಸುರಕ್ಷತೆ ಬಗ್ಗೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಇದೇ ಕಾರಣಕ್ಕೋಸ್ಕರನೇ 19ನೇ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿರುವಂಥದ್ದು. ಉಳಿದ ಡ್ಯಾಮ್ಗಳು ಅಂದರೆ ಉಳಿದ ಗೇಟ್ಗಳು ಕೂಡ ಹಾಳಾಗದಂತೆ ಅನೇಕ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋಂಥೊಂದು ಆಗ್ರಹವನ್ನು ಇಲ್ಲಿನ ಅನೇಕ ರೈತರು ಮತ್ತು ವಿವಿಧ ಪಕ್ಷಗಳ ಕಾರ್ಯಕರ್ತರು ಕೂಡ ಮಾಡಿರುವಂಥದ್ದು. ಈಗಾಗಲೇ ಡ್ಯಾಮ್ನ ಸುರಕ್ಷತೆಗೋಸ್ಕರ ಮತ್ತು ಡ್ಯಾಮ್ನ ಮೇಂಟೆನೆನ್ಸ್ಗೋಸ್ಕರ ಕೋಟ್ಯಾಂತರ ರೂಪಾಯಿ ಹಣ ಖರ್ಚಾಗಿದೆ. ಇನ್ನಾದರೂ ಕೂಡ ಅನಾಹುತಗಳು ಆಗದಂತೆ ತಡೆಯುವಂಥ ಒಂದು ಕೆಲಸವನ್ನು ಡ್ಯಾಮಿನ ಸಿಬ್ಬಂದಿ ಮಾಡಬೇಕಾಗಿದೆ. ಸುರಕ್ಷತೆ ಮತ್ತು ಗುಣಮಟ್ಟವನ್ನು ಕಾಯ್ದುಕೊಳ್ಳುವಂಥ ಒಂದು ಕೆಲಸವನ್ನು ಡ್ಯಾಮ್ನಿಂದ ಮತ್ತು ಡ್ಯಾಮ್ನ ಅಧಿಕಾರಿಗಳಿಂದ ಆಗಬೇಕಾಗಿರುವಂಥದ್ದು. ಕ್ಯಾಮ್ರಾಮನ್ ಮಾರುತಿ ಜೊತೆ ಸಂಜಯ್, TV9 Koppal.